ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರ. ಅಪ್ಪಿ ತಪ್ಪಿಯೂ ಫ್ರಿಡ್ಜ್ ಪಕ್ಕದಲ್ಲಿ ನಾನು ಈಗ ಹೇಳೋ ಕೆಲವೊಂದು ವಸ್ತುಗಳನ್ನ ಇಡೋದಕ್ಕೆ ಹೋಗ್ಬೇಡಿ. ಇದು ನಿಮ್ಮ ಫ್ರಿಡ್ಜ್ ಅನ್ನ ಹಾಳು ಮಾಡಬಹುದು. ಫ್ರಿಡ್ಜ್ ಹಾಳಾದ್ರೆ ಪರವಾಗಿಲ್ಲ, ಹೊಸ ಫ್ರಿಡ್ಜ್ ಅನ್ನ ಖರೀದಿ ಮಾಡಬಹುದು. ಆದ್ರೆ ಕೆಲವೊಂದು ವಸ್ತುಗಳನ್ನ ಫ್ರಿಡ್ಜ್ ಪಕ್ಕ ಇಟ್ರೆ ಪ್ರಾಣಕ್ಕೆ ಅಪಾಯ, ಫ್ರಿಡ್ಜ್ ಸ್ಫೋಟಗೊಳ್ಳುವ ಅಪಾಯ ಇರುತ್ತೆ, ಹುಷಾರು. ಹಾಗಾದ್ರೆ ಯಾವ ವಸ್ತುಗಳನ್ನ ಫ್ರಿಡ್ಜ್ ಪಕ್ಕದಲ್ಲಿ ಇಡಬಾರ್ದು, ಯಾವ ವಸ್ತುಗಳನ್ನ ಫ್ರಿಡ್ಜ್ನಿಂದ ದೂರ ಇಡಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Number one, microwave oven. ಕೆಲವರು ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಪಕ್ಕದಲ್ಲೇ ಮೈಕ್ರೋವೇವ್ ಓವನ್ ಅನ್ನ ಇಟ್ಟಿರ್ತಾರೆ. ಆದ್ರೆ ಇದು ತಪ್ಪು, ಇದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಮೈಕ್ರೋವೇವ್ ಬಳಸುವಾಗ ಅದು ಶಾಖವನ್ನ ಹೊರಹಾಕತ್ತೆ. ಈ ಶಾಖ ಫ್ರಿಡ್ಜ್ಗೆ ತಾಗತ್ತೆ. ಇದು ಫ್ರಿಡ್ಜ್ನ ಕಂಪ್ರೆಸರ್ ಮೇಲಿನ ಒತ್ತಡವನ್ನ ಹೆಚ್ಚಿಸೋದಕ್ಕೆ ಕಾರಣ ಆಗತ್ತೆ. ಹೀಗಾಗಿ ಮೈಕ್ರೋವೇವ್ ಅನ್ನ ಫ್ರಿಡ್ಜ್ನಿಂದ ಆದಷ್ಟು ದೂರ ಇಡಿ ಅಂತಾರೆ experts. Second one, gas stove. ಇದು ಸಿಕ್ಕಾಪಟ್ಟೆ ಅಪಾಯ. ಕೆಲವರು ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ಫ್ರಿಡ್ಜ್ ಅನ್ನ ಇಡ್ತಾರೆ. ಇದು ನೀವು ಮಾಡೋ ದೊಡ್ಡ ಮಿಸ್ಟೇಕ್. ಯಾಕೆ ಅಂದ್ರೆ ಅಡುಗೆಗೆ ಪದೇ ಪದೇ ನೀವು ಗ್ಯಾಸ್ ಸ್ಟವ್ ಅನ್ನ ಬಳಸ್ತೀರಾ, ಶಾಖ ಹೆಚ್ಚಾಗತ್ತೆ, ಇದರಿಂದ ಫ್ರಿಡ್ಜ್ ಬಿಸಿ ಆಗತ್ತೆ, ಇದರಿಂದ ಕಂಪ್ರೆಸರ್ ಮೇಲೆ ಒತ್ತಡ ಹೆಚ್ಚಾಗತ್ತೆ, ಕಂಪ್ರೆಸರ್ ಜಾಸ್ತಿ ಕೆಲಸ ಮಾಡ್ಬೇಕಾಗತ್ತೆ. ನಂಬರ್ ತ್ರೀ, ಪ್ಲಾಸ್ಟಿಕ್ ಪಾತ್ರೆಗಳು. ಪ್ಲಾಸ್ಟಿಕ್ ಪಾತ್ರೆಗಳನ್ನ ಫ್ರಿಡ್ಜ್ ಪಕ್ಕದಲ್ಲಿ ಅಥವಾ ಅದರ ಮೇಲೆ ಇಡಬಾರ್ದು, ಇದು ಒಳ್ಳೇದಲ್ಲ ಅಂತಾರೆ ಎಕ್ಸ್ಪರ್ಟ್ಸ್. ಹೀಗಾಗಿ ಪ್ಲಾಸ್ಟಿಕ್ ಪಾತ್ರೆಗಳು ಹಾಗೂ ಪ್ಲಾಸ್ಟಿಕ್ ವಸ್ತುಗಳನ್ನ ಆದಷ್ಟು ಫ್ರಿಡ್ಜ್ನಿಂದ ದೂರ ಇಡಿ. ನಂಬರ್ ಫೋರ್, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು. ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳನ್ನ ಫ್ರಿಡ್ಜ್ ಮೇಲೆ ಇಡೋ ತಪ್ಪನ್ನ ಅಪ್ಪಿ ತಪ್ಪಿಯೂ ಮಾಡಬಾರ್ದು. ಇದು ನೀವು ಮಾಡೋ ದೊಡ್ಡ ಮಿಸ್ಟೇಕು. ಕೆಲವರು ಫ್ರಿಡ್ಜ್ ಪಕ್ಕದಲ್ಲೇ ಈ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳನ್ನ ಇಡ್ತಾರೆ. ನೀವು ಆ ಮಿಸ್ಟೇಕನ್ನ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಆಗುವಂತಹ ಅಪಾಯ ಇರುತ್ತೆ. ಆದ್ರಿಂದ ಫ್ರಿಡ್ಜ್ ಸುತ್ತಮುತ್ತ ಅಪ್ಪಿ ತಪ್ಪಿಯೂ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳನ್ನ ಇಡೋದಕ್ಕೆ ಹೋಗ್ಬೇಡಿ. ನಂಬರ್ ಫೋರ್, ಕಸದ ಬುಟ್ಟಿ. ಕಸದ ಬುಟ್ಟಿಯನ್ನ ಫ್ರಿಡ್ಜ್ ಪಕ್ಕ ಇಡೋದು ಒಳ್ಳೇದಲ್ಲ. ಯಾಕೆ ಅಂದ್ರೆ ಅದರಿಂದ ವಾಸನೆ ಬರುತ್ತೆ, ತೇವಾಂಶ ಮತ್ತು ಬ್ಯಾಕ್ಟೀರಿಯಾಗಳು ಇರುತ್ತೆ. ಅವು ಫ್ರಿಡ್ಜ್ ಒಳಗಡೆ ಪ್ರವೇಶಿಸಿ ಆಹಾರವನ್ನ ಹಾಳು ಮಾಡಬಹುದು. ಹೀಗಾಗಿ ಕಸದ ಬುಟ್ಟಿಯನ್ನ ಫ್ರಿಡ್ಜ್ ಪಕ್ಕ ಇಡೋದು ಸೇಫ್ ಅಲ್ಲ. ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಬಳಸಬೇಡಿ ಅಂತ ಇಲ್ಲಿ ಹೇಳ್ತಾ ಇಲ್ಲ ವೀಕ್ಷಕರೇ, ಆದ್ರೆ ನಿಮ್ಮ ಜೀವಕ್ಕೆ ಅಪಾಯ ಆಗದ ಹಾಗೆ ಬಳಸಿ. ಯಾಕೆ ಅಂದ್ರೆ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಜೀವ ಇದ್ರೆ ಜೀವನ ಅನ್ನೋದು ಮರಿಬೇಡಿ. ಅದ್ರಲ್ಲೂ ಅಡುಗೆ ಮನೆಯಲ್ಲಿ ಫ್ರಿಡ್ಜ್ ಇಡುವಾಗ ತುಂಬಾ ಹುಷಾರಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಫ್ರಿಡ್ಜ್ ಅಕ್ಕಪಕ್ಕ ಯಾವ ವಸ್ತುಗಳನ್ನ ಇಡಬಾರ್ದು, ಇವು ಎಷ್ಟು ಅಪಾಯ ಅಂತ.
ಆದಷ್ಟು ಹುಷಾರಾಗಿರಿ. ಎಚ್ಚರ ತಪ್ಪಿದ್ರೆ ಅಪಾಯ ಗ್ಯಾರಂಟಿ ಅನ್ನೋದು ನಿಮ್ಮ ನೆನಪಲ್ಲಿರಲಿ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.